ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಕುಸುಮ ಅವ್ರಿಗೆ ಸತ್ಯ ಗೊತ್ತಾಗೋಯ್ತಾ? ಏನಾಗ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪೂಜಾ ಶ್ರೇಷ್ಠ ಇಂದ ಒಡವೆ ಇಟ್ಟು ಎರಡು ಲಕ್ಷ ರೂಪಾಯಿ ತಂದು ತನ್ನ ಅಮ್ಮಂಗೆ ಕೊಡೋಣ, ಅಕ್ಕಂಗೆ ತಲುಪಿಸೋಣ ಅಂತ ಅಂದ್ಕೊಂಡು ವೇಷ ಮರೆ ಮಾಚ್ಕೊಂಡು ಅಲ್ಲಿಗೆ ಬರ್ತಾಳೆ. ಆದರೆ ಅವಳ ಗ್ರಹಚಾರ ಕೆಟ್ಟಿತ್ತು. ಕುಸುಮ ಆಂಟಿ ಕೂಡ ಜೊತೆಲಿ ಬಂದಿದ್ರು. ನೋಡ್ತಿದ್ದಾಗೆ ಬೆಚ್ಚಗೆ ಬೆರಗಾಗ್ಬಿಡ್ತಾಳೆ. ಆದರೆ ಏನು ಮಾಡೋದು, ಹ್ಯಾಂಡಲ್ ಮಾಡಲೇಬೇಕಲ್ವಾ. ತಗೊಳ್ಳಿ ನಿಮ್ಮ ಲಕ್ಕಿ ಡಿಪ್ಪಲ್ಲಿ ಬಂದಿರತಕ್ಕಂಥ ಜಾಕ್ ಮಾಟ್ ಅಮೌಂಟ್ ಎರಡು ಲಕ್ಷ ರೂಪಾಯಿ ಅಂತ ಕೊಡ್ತಾಳೆ. ಅದನ್ನು ನೋಡಿದ್ದೆ ಸುನಂದ್ ಅವ್ರಿಗೆ ಖುಷಿ ಆಗುತ್ತೆ, ಬಟ್ ಕುಸುಮ ಅವ್ರಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಯಾರಪ್ಪ ಇವತ್ತಿನ ಕಾಲದಲ್ಲಿ ಈ ರೀತಿ ಬಿಟ್ಟಿ ಅಮೌಂಟ್ ಕೊಡೋರು? ಖಂಡಿತ ಆಶ್ಚರ್ಯ ಆಗ್ತದೆ, ಖಂಡಿತ ನಂಬೋಕ್ಕಾಗ್ತಿಲ್ಲ ಅಂತ ಕುಸುಮರು ಯೋಚನೆ ಮಾಡ್ತಾರೆ. ಆದರೆ ಇಲ್ಲಿ ಸುನಂದವ್ರು ಮಾತ್ರ ಸಿಕ್ಕಿದ್ರೆ ಸುನುಂಡೆ ಎತ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೋತಾರೆ. ಯಾರೋ ಗೊತ್ತು ಅದ್ರೊಳಗೆ ದುಡ್ಡಿದೆಯೋ ಇಲ್ವೋ, ಬೇರೆ ಏನಾದರೂ ಇದ್ದರೆ ಅಂತ ಕವರ್ ಓಪನ್ ಮಾಡ್ತಾರೆ ಕುಸುಮ. ಬಟ್ ಓಪನ್ ಮಾಡಿದ್ರೆ ರಿಯಲ್ ಅಮೌಂಟ್ ನೋಡಿ ಆಶ್ಚರ್ಯ ಆಗುತ್ತೆ. ಒಂದು ಒಂದನ್ನು ಕೂಡ ಕರೆಕ್ಟಾಗಿ ನೋಡಿ ನೋಡಿ ನೋಡ್ತಿದ್ದಾರೆ. ಏನಾದರೂ ನಕಲಿ ನೋಟ್ ಕೊಟ್ಟಿರ್ಬೋದಾ ಅಥವಾ ಬೇರೆ ಏನಾದರೂ ಇಟ್ಟು ಮನೆ ದೋಚೋ ಪ್ಲ್ಯಾನ್ ಇದೆಯಾ ಅಂತ. ಏನು ಮಾಡ್ತಿದ್ದೀರಾ ಬಿಗ್ತಿಯಮ್ಮ, ದುಡ್ಡು ಸಿಕ್ಕಿದೆ ಎತ್ಕೊಂಡು ಹೋಗೋಣ ಬನ್ನಿ ಅಂದಾಗ ನಕಲಿ ನೋಟ್ ಏನಾದರೂ ಆಗಿದ್ರೆ ಅಂತ ಹೇಳಿದಾಗ ಸುನಂದವ್ರು ಕೂಡ ಎಲ್ಲಿಂದ ಈ ಅಮ್ಮನ ಕರ್ಕೊಂಡು ಬಂದಪ್ಪ, ಇದೇನಾ ದೇವ್ರ ಸುಖದಿಂದ ನೂರಾರು ಕಷ್ಟಗಳನ್ನ ಇಟ್ಟಿರ್ತೀನಿ ಅಂತ ಹೇಳ್ತಾರಲ್ಲ, ಇದೇನಾ ಕಷ್ಟ, ಅಯ್ಯೋ ಭಗವಂತ ಅಂತ ಅಂದ್ಕೊಂಡು ಅವರು ಕೂಡ ಟೆಸ್ಟ್ ಮಾಡ್ತಾರೆ. ಬಿಗ್ತಿಯಮ್ಮ ನಾನು ನಾಲ್ಕು ನೋಟ್ ನೋಡಿದೆ, ನೀವು ನೋಡಿದ್ರಿ, ಬನ್ನಿ ಹೋಗೋಣ, ಎಲ್ಲ ಅಸ್ಲಿನೇ ಅಂತ ಹೇಳ್ತಿದ್ದಾರೆ. ಯಾರೋ ಗೊತ್ತು, ಎಲ್ಲ ನೋಟು ನೋಡಬೇಕಲ್ವ. ಪ್ರಾರಂಭದಲ್ಲಿ ಅಸಲಿ ನೋಟಿಟ್ಟು ಆಮೇಲೆ ನಕಲಿ ನೋಟಿಟ್ಟಿದ್ರೆ, ಅಥವಾ ಏನಾದರೂ ಚಿಪ್ಪಿಟ್ಟು ಮನೆ ದೊಡೆಯೋ ದೋಚೋ ಪ್ಲ್ಯಾನ್ ಆಗಿದ್ರೆ ಖಂಡಿತ ನನಗೆ ಅನುಮಾನ ಬರುತ್ತೆ ಅಂತ ಹೇಳಿ ಅವ್ರನ್ನೂ ಕೂಡ ಎದುರಿಸ್ಬಿಡ್ತಾರೆ ಕುಸುಮಾಂಟಿ. ಅಯ್ಯೋ ನಾವು ಆ ರೀತಿಯೆಲ್ಲ ಜನ ಅಲ್ಲ, ಲಕ್ಕಿ ಡಿಪ್ ಲಕ್ಕಿ ಡಿಪ್ ಬಂದಿರೋ ದುಡ್ಡು ಕೊಟ್ಟು ಹೋಗಿ ಬಂದಿರೋದು ಅಂತ ಹೇಳ್ತಾರೆ. ನೋಡಿದ್ರ ಬಿಗ್ತಿಯಮ್ಮ, ಅವರೇ ಹೇಳ್ತಿಲ್ವ ಅವ್ರು ಅಂಥವ್ರಲ್ಲ ಅಂತ. ಏನಾದರೂ ಬೇಜಾರಾಗಿ ದುಡ್ಡನ್ನು ಇಸ್ಕೊಂಡು ಹೋಗ್ಬಿಟ್ರೆ ಹುಡುಗಿ ಏನು ಮಾಡೋದು ಬಿಗ್ತಿಯಮ್ಮ, ಸುಮ್ಮನೆ ಬನ್ನಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಜಾಕ್ಪಾಟ್ ಅಮೌಂಟ್ ತೊಗೊಳ್ಳಿ, ನಾನೇನು ಹೊರಡ್ತೀನಿ ಅಂತ ಹೊರಟೇ ಬಿಡ್ತಾಳೆ ಪೂಜಾ. ಆದರೆ ಇಲ್ಲಿ ಪೂಜಾನ ನೋಡಿದೆ ಕುಸುಮರು ನಾನು ಹೋಗ್ತೀನಿ ಅಂತ ಹಿಂಬದಿ ಹೋಗ್ತಿದ್ದಾರೆ. ಆದರೆ ಸುನಂದವರು ಎಲ್ಲಿ ಹೋಗ್ತಿದ್ರ ಬಿಗ್ತಿಯಮ್ಮ ಅಂದಾಗ ಈ ರೀತಿ ಎಲ್ಲ ದುಡ್ಡು ಬಿಟ್ಟು ಕೊಟ್ಟು ಹೋಗೋರನ್ನ ನಾನಂತೂ ನಂಬೋದಿಲ್ಲ, ಯಾರು ಗೊತ್ತು ಚಿಪ್ಪು ಯಂತ್ರನೋ ಏನೋ ಇಟ್ಟು ನಮ್ಮನೆ ಹೊಡಿಯೋ ದೋಚೋ ಪ್ಲ್ಯಾನ್ ಆಗಿದ್ರೆ ನಾನಂತೂ ಹುಡುಗಿ ಎಲ್ಲೋ ಹೋಗ್ತಾಳೆ ಏನು ಮಾಡ್ತಾಳೆ ನೋಡೇ ತಿರೋಳು ಅಂತ ಹೇಳಿ ಕುಸುಮವ್ರು ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾರೆ ಪೂಜಾನ. ನೀವು ಕೂಡ ಬನ್ನಿ ಅಂತ ಸುನಂದವ್ರನ್ನೂ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ಯಾರ ಜೊತೆನೋ ಫೋನಲ್ಲಿ ಮಾತನಾಡ್ತಿರ್ತಾಳೆ ಮನೇಲಿ. ಸುಂದ್ರಿ ಅವರು ಏನೋ ತುಂಬ ಓಡ್ಕೊಂಡು ಸುಸ್ತಾಗಿ ಬಂದು ನೀರು ಕುಡಿದು ಗಲೀಜು ಮಾಡ್ತಿದ್ದಾರೆ, ಅಲ್ಲೇ ಉಗೀತಿದ್ದಾರೆ. ಏನದು, ಏನು ಅನ್ಕೊಂಡಿದ್ಯಾ ಸುಂದ್ರಿ ನೀನು, ಇದೇನು ನಿನ್ನ ಮನೆನಾ ಗಲೀಜು ಮಾಡೋದಕ್ಕೆ ಕೊಚ್ಚೆ ಮಾಡ್ತಿದ್ಯಲ್ಲ, ಏನಾಯಿತು ಅಂತ ಕೇಳ್ತಿದ್ದಾರೆ ಶ್ರೇಷ್ಠ. ಅದು ಅದು ದುಡ್ಡು ಕುಸುಮ ಅಂತ ಹೇಳ್ತಿದ್ದಕ್ಕೆ ಏನು ಕುಸುಮಾನ ಏನು ಹೇಳ್ತಿದ್ಯಾ ನೀನು ಅಂತ ಶ್ರೇಷ್ಠ ಅವ್ರು ಕೇಳಿದಕ್ಕೆ ಏನೂ ಇಲ್ಲ, ಸುಸ್ತು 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 ಅಂತ ಹೇಳ್ತಿದ್ದೇನೆ ಅಂತ ಹೇಳ್ತಿದ್ದಾರೆ ಈ ಕಡೆ ಸುಂದ್ರಿ ಅವರು. ಸುಸ್ತಾ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ ಡಾಕ್ಟರ ಸುಸ್ತಾಗಿದೆ ನಿನಗೆ ಅಂತ ಹೇಳಿದ್ದಾರೆ ಅಷ್ಟೇ ಅಂತ ಹೇಳಿ ಸುಂದ್ರಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇಲ್ಲ ಏನೋ ಹೇಳ್ತಿದ್ದಾರೆ, ಏನೋ ಮಾಡಿದ್ದಾರೆ, ಏನು ಅನ್ನೋದನ್ನ ಬಾಯ್ ಬಿಡಿಸ್ಲೇಬೇಕು, ಇಲ್ಲ ಅಂದರೆ ಸರಿ ಬರಲ್ಲ ಅಂತ ಶ್ರೇಷ್ಠ ಅನ್ಕೋತಾರೆ. ನಂತರ ಪೂಜಾ ಅಂತೂ ಬಂದಿದೆ ಫುಲ್ ಅಲ್ಲೇ ಪಾರ್ಕ್ ಹತ್ರ ಸ್ವಲ್ಪ ದೂರ ಆದಮೇಲೆ ಇನ್ನು ಪಾರ್ಕ್ ಒಳಗೆ ಇರ್ತಾರೆ. ಏನು ಪೂಜಾ, ಎಷ್ಟು ಸಕ್ಕದಾಗಿ ಆ್ಯಕ್ಟ್ ಮಾಡಿದೆ ನೀನು, ನಂಬಿಸ್ಬಿಟ್ಟು ದುಡ್ಡು ಕೊಟ್ಬಿಟ್ಟಿಯಲ್ಲ, ಗ್ರೇಟ್, ನೀನು ತುಂಬಾ ರಿಯಲಿ ಗ್ರೇಟ್. ಯಾರ ಮುಂದೆ ಕುಸುಮ ಅತ್ತೆ ಮುಂದೆ ಮಾಡಿ ಗೆದ್ದುಬಿಟ್ಟೆ ನೀನು, ನಿಜ ನೀನು ಒಳ್ಳೆ ಆರ್ಟಿಸ್ಟ್ ಆಗ್ಬೋದು. ಒಳ್ಳೆ ಆರ್ಟಿಸ್ಟ್ ಆದರೆ ಎಷ್ಟು ಫೇಮಸ್ ಆಗ್ತೀಯ, ಫ್ಯಾನ್ ಪೇಜಸ್ ಎಲ್ಲ ಕೂಡ ಕ್ರಿಯೇಟ್ ಆಗುತ್ತೆ, ಅಷ್ಟು ಫೇಮಸ್ ಆಗ್ತೀಯ. ಅವಾರ್ಡ್ ಮೇಲೆ ಅವಾರ್ಡು, ಅವಾರ್ಡ್ ಮೇಲೆ ಅವಾರ್ಡು, ಅಲ್ಲಿ ಹೋದರೂ ಪೂಜಾ ಸೆಲ್ಫಿ, ಇಲ್ಲಿ ಹೋದರೂ ಪೂಜಾ ಸೆಲ್ಫಿ, ವಾವ್ ಸೂಪರು ಸೂಪರು. ನಿನ್ನ ದೃಷ್ಟಿನ ನೀನೇ ತಗೋಬೇಕು ಅಂತ ಹೇಳಿ ಪೂಜಾ ದೃಷ್ಟಿ ತಗೊಂಡು ಆಕಾಶದಲ್ಲಿ ತೇಲ್ತಾ ತಿರುಗ್ತಾ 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 ನೋಡ್ತಾಳೆ. ಸುನಂದ ಆಂಟಿ ಹಾಗೆ ಕುಸುಮ ಆಂಟಿ ಇಬ್ರು ಕೂಡ ಎದುರು ಬಂದು ನಿಂತಿದ್ದಾರೆ. ದಟ್ಟಿಸ್ಕೊಂಡು ಇವ್ರನ್ನೇ ನೋಡ್ತಿದ್ದಾರೆ. ನೀನಾ ಅಂತದಾಗೆ ಅತ್ತೆ ಅದು ಅಂತ ಹೇಳಿ ಪೂಜಾ ಸಿಕ್ಕಾಕೊಂಡಿದ್ದಾಗಿದೆ. ಹೌದು ನಿಮ್ಮ ಅತ್ತೆನೆ ಅಂತ ಕುಸುಮ ಹೇಳ್ತಿದ್ದಾರೆ. ಏನದು ನಾಟಕ ಅಂತ ಕೇಳ್ತಿದ್ದಾರೆ ಈ ಕಡೆ ಸುನಂದ್ ಅವರು. ಏನಿದು ನಾಟಕ ಅಂತ ಕೇಳ್ತಿದ್ದಾರೆ. ಜೊತೆಗೆ ನಾನು ಹೇಳಿಲ್ವಾ ಸುನಂದ್ ಅವರೇ, ಈ ರೀತಿ ಯಾರೋ ಬಿಟ್ಟಿಯಾಗಿ ದುಡ್ಡು ಕೊಟ್ಟರೆ ಖಂಡಿತ ಅಲ್ಲಿ ಗೋಲ್ಮಾಲ್ ಇರುತ್ತೆ ಅಂತ, ಆದರೆ ಅದು ನಿಮ್ಮ ಮಗಳು ಅನ್ನೋದನ್ನ ಕಂಡುಹಿಡಿಯೋದು ಮರ್ತೆ ಅಷ್ಟೇ ಅಂದಾಗ ನಿಜವಾಗ್ಲೂ ಇವಳೇನಾ ಅಂದಾಗ ಈಗಲೂ ಕೂಡ ನಿಮ್ಗೆ ಅನುಮಾನನ ಅಂತ ಕೇಳ್ತಿದ್ದಾರೆ ಕುಸುಮ. ಜೊತೆಗೆ ಕುಸುಮ ಆಂಟಿ ಮತ್ತು ಸುಂದರಿ ಸುನಂದ ಆಂಟಿ ಇಬ್ಬರು ಕೂಡ ಏನೇ ಇದು, ಏನದೆಲ್ಲ ನಿನ್ನ ನಾಟಕ, ಏನದೆಲ್ಲ ನಿನ್ನ ಅವತಾರ, ಮನೇಲಿರಲಿಲ್ಲ ಎಲ್ಲೋ ಹೋಗಿದ್ದೇನೆ ಅಂತ, ಇವಾಗ ನೋಡಿದ್ರೆ ಈ ವೇಷದಲ್ಲಿ ಬಂದು ಇಷ್ಟು ದುಡ್ಡು, ಎರಡು ಲಕ್ಷ ರೂಪಾಯಿ, ಇಷ್ಟು ದುಡ್ಡು ಎಲ್ಲಿಂದ ಬಂತು ನಿನಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಪೂಜಾ ಸೈಲೆಂಟ್ ಆಗಿದ್ದಾಳೆ. ಹೇಳು ಎಲ್ಲಿಂದ ಬಂತು ನಿನಗೆ, ಯಾಕಿದೆಲ್ಲ ನಾಟಕ ಅಂತ ಕುಸುಮರ್ ಕೂಡ ಕೇಳ್ತಿದ್ರೆ, ಯಾಕೆ ಅಂದ್ರೆ ಭಾಗ್ಯಕ್ಕಂಗೋಸ್ಕರ ನಾನು ಹೊಂದ್ಸಿರೋ ದುಡ್ಡು, ನನಗೂ ಕೂಡ ಭಾಗ್ಯಕ್ಕನ ಮೇಲೆ ಕಾಳಜಿ ಇದೆ ಅಂದಾಗ ಹೌದು ನಿನಗೆ ನಿಮ್ಮ ಅಕ್ಕನ ಮೇಲೆ ಕಾಳಜಿ ಇದೆ ಅಂತ ಗೊತ್ತಿದೆ ಅಂತ ಸುನಂದವ್ರು ಹೇಳ್ತಾರೆ. ಹಾಗೆ ಕುಸುಮ ಆಂಟಿ ಹೌದಮ್ಮ ನಾವು ಕಾಳಜಿ ಬಗ್ಗೆ ಮಾತಾಡ್ತಿಲ್ಲ, ನೀನು ನಿಮ್ಮ ಅಕ್ಕನ ಕೊಡಲೇಬೇಕು ಅನ್ನೋದಿದ್ರೆ ನೇರವಾಗೆ ಬಂದು ಕೊಡ್ಬೋದಿತ್ತಲ್ಲ, ಏನಿದು ನಾ ಜಾಕ್ಬಾಟು ಗೋಲ್ಮಾಲಿ ಏನಕ್ಕೆ ಇದೆಲ್ಲ ಮಾಡಬೇಕಾಗಿತ್ತು, ನ್ಯಾಯವಾಗಿ ದುಡ್ಡು ದುಡ್ದಿರೋ ದುಡ್ಡನ್ನು ನ್ಯಾಯವಾಗೇ ಬಂದು ಕೊಡ್ಬೋದಲ್ವ ಅಂತ ಕುಸುಮವ್ರು ಹೇಳ್ತಿದ್ರೆ ಈ ಕಡೆ ಸುಂದ್ರಿ ಅವರು ಇಲ್ಲಿ ನೋಡಿದ್ರೆ ಗೊತ್ತಾಗ್ತಿಲ್ವಾ, ಖಂಡಿತ ಇವಳು ನ್ಯಾಯವಾಗಿ ದುಡ್ದಿಲ್ಲ, ಬೇರೆ ಏನೋ ಇದೆ, ಅದಕ್ಕೆ ಈ ವೇಷದಲ್ಲಿ ಬಂದಿದ್ದಾಳೆ ಅಂತ ಸುಂದ್ರಿ ಸುನಂದ್ ಅವರು ಹೇಳ್ತಿದ್ರೆ ಹೌದು ಇದು ನಾನು ನ್ಯಾಯವಾಗಿ ದುಡ್ದಿರೋ ದುಡ್ಡಲ್ಲ, ಕದ್ದಿರೋ ದುಡ್ಡು ಅಂತ ಹೇಳ್ಬಿಡ್ತಾಳೆ ಪೂಜಾ. ಆ ಕಡೆ ಭಾಗ್ಯ ದಾರಿಲಿ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಪಾನಿಪುರಿ ನೋಡ್ತಾರೆ. ಅವತ್ತು ಮಗ ಅಮ್ಮಂಗೆ ಪಾನಿಪುರಿ ಅಂದರೆ ಪಂಚಪ್ರಾಣ, ಯಾವುದು ಇಷ್ಟ ಅಲ್ಲ ಅಮ್ಮಂಗೆ ಪಾನಿಪುರಿ ಅಂದರೆ ಪಂಚಪ್ರಾಣ ಅಂತ ಹೇಳಿದ ನೆನಪಾಗುತ್ತೆ. ಜೊತೆಗೆ ತಾಂಡವ ಬೆಂಕಿ ಪೊಟ್ಟಣ ತರೋಕೆ ಕಾಸಿಲ್ಲ ಅಂತ ಹಂಗ್ಸಿದ್ದು ನೆನಪಾಗುತ್ತೆ. ನನ್ನ ದುಡ್ಡಲ್ಲಿ ಇವತ್ತು ಪಾನಿಪುರಿ ತಿಂತೀನಿ ಅಂತ ಅಂದ್ಕೊಂಡು ಬಂದಿದ್ದೆ, ಪಾನಿಪುರಿನ ತುಂಬ ಖುಷಿಯಿಂದ ತಿಂತಾರೆ.
ನಮ್ಮ ಮುಂದೆನೇ ಕದ್ದಿದ್ದೀನಿ ಅಂತ ರಾಜಾರೋಷವಾಗಿ ಹೇಳ್ತಿದ್ಯಾ ನೀನು ಅಂತ ಸುನಂದವ್ರ ಕೆನ್ನೆಗೊಂದು ಬಾರಿಸ್ತಾರೆ. ಕದ್ದಿರೋ ದುಡ್ಡನ್ನ ಕದ್ದಿದ್ದೀನಿ ಅಂತ ತಾನೇ ಹೇಳಬೇಕು. ನಿಜ ಹೇಳಬೇಕು ಅಂದರೆ ನಾನೇನು ಪಾಪದವ್ರ ಹತ್ರ ಕದ್ದಿಲ್ಲ. ಯಾರು ತಲೆ ಹೊಡೆದು ಮತ್ತೊಬ್ಬರು ಹತ್ರ ಮಜಾ ತಗೋತಾರೋ ಅಂಥವ್ರ ಹತ್ರ ದುಡ್ಡು ಕದ್ದಿರೋದು ಅಂತ ಪೂಜೆ ಹೇಳಿದಕ್ಕೆ, ಕದ್ದಿದ್ದೀನಿ ಅಂದಮೇಲೆ ಅದು ಪಾಪದವರು ಕೆಟ್ಟವರು ಅದೆಲ್ಲ ಲೆಕ್ಕಕ್ಕೆ ಬರೋದಿಲ್ಲ, ಕದ್ದಿದ್ದೀನಿ ಅಂದರೆ ಕದ್ದಿದ್ದೀನಿ ಅಂತ ಅಷ್ಟೇ ಅರ್ಥ ಅಂತ ಕುಸುಮವ್ರು ಹೇಳಿದ್ದಕ್ಕೆ, ನಾನು ಯಾಕೆ ಈ ರೀತಿ ಮಾಡಿದೆ ಅನ್ನೋದು ಗೊತ್ತಾದರೆ ನೀವೇ ಹೇಳ್ತೀರ ಸರಿಯಾಗಿ ಮಾಡಿದ್ದೀನಿ ಅಂತ ಅಂತ ಪೂಜಾ ಹೇಳ್ತಿದ್ದಾರೆ. ಯಾರ ಹತ್ರ ಕದ್ದೆ ನೀನು ಅಂತ ಕೇಳಿದ್ದಕ್ಕೆ ಶ್ರೇಷ್ಠ ಹತ್ರ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಈ ಕಡೆ ಶ್ರೇಷ್ಠ ಅನ್ನೋ ಮಾತು ಕೇಳಿ, ಏನೇ ಏನು ಪಾಪ ಬಂತು, ಥೂ ಅಸಹ್ಯ, ಅವಳ ಹತ್ರ ದುಡ್ಡು ಕದಿಯೋಕೆ ಹೋಗಿದ್ಯಾ ಅಂತ ಕೇಳ್ತಿದ್ದಾರೆ. ನಾನೇನು ಅವಳು ದುಡ್ಡು ಕದ್ದಿದ್ದಲ್ಲ, ಅವಳು ಕದ್ದಿರೋ ದುಡ್ಡನ್ನೇ ಕದ್ದಿದ್ದು. ನಿಜ ಹೇಳಬೇಕು ಅಂದರೆ ಲಕ್ಷ್ಮಿ ಮದುವೆಯಲ್ಲಿ ದುಡ್ಡು ಕದ್ದದೆ ಅವಳು ಅಂತ ಹೇಳಿದ ತಕ್ಷಣ ಇಲ್ಲಿ ಕುಸುಮ ಅವ್ರಿಗೆ ಶಾಕ್ ಆಗುತ್ತೆ. ಸುನಂದವ್ರಿಗೆ ಸಿಕ್ಕಾಕೋತೀವಿ ಅಂತ ಅನ್ಕೋತಿದ್ದಾರೆ. ನಂತರ ಎಲ್ಲ ಕೂಡ ಗೊತ್ತಾದ್ಮೇಲೆ ಮುಚ್ಚಿಡೋದ್ರಲ್ಲಿ ಅರ್ಥ ಇಲ್ಲ. ನಿಜವಾಗಿ ಹೇಳಬೇಕು ಅಂದ್ರೆ ಲಕ್ಷ್ಮಿ ಮದುವೆಯಲ್ಲಿ ದುಡ್ಡು ಕದ್ದಿದ್ದೆ ನಾನು, ಆದ್ರೆ ಆ ನಂತರ ಅವಸಿಟ್ಟು ನಾಟಕ ಮಾಡಿದ್ವಿ, ಆನಂತರ ಹೂವಿನಲ್ಲಿ ಬಚ್ಚಿಟ್ಟಿದ್ದೆ, ಆನಂತರ ಅದನ್ನು ಶ್ರೇಷ್ಠ ಕದ್ಕೊಂಡು ಹೋದ್ಲು ಅಂತ ಹೇಳ್ತಿದ್ದಾಗೆ ಕುಸುಮ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ಸುನಂದ ಮತ್ತು ಪೂಜಾ ಇಂಥ ಕೆಲಸ ಮಾಡಿದ್ರ ಲಕ್ಷ್ಮಿ ಮದುವೆಯಲ್ಲಿ ನಿಮ್ಮ ಮಗಳ ದುಡ್ಡನ್ನೇ ನೀವೇ ಕದ್ರ ಅಂತ ಕೇಳ್ತಿದ್ದಾರೆ. ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ ಸುನಂದ ಹಾಗೆ ಪೂಜೋರಿಬ್ರು ಕೂಡ. ಆ ಕಡೆ ಭಾಗ್ಯಗೆ ತುಂಬಾ ಖುಷಿ ಆಗ್ತದೆ, ತಂದೆ ದುಡ್ಡಲ್ಲಿ ಪಾನಿಪುರಿ ತಿಂತಿರುವುದು. ನೀನು ಇ ಎಮ್ ಐ ಕಟ್ಟಬೇಕು ಅಂತ ಹೇಳಿದ್ರು, ಅದ್ರ ಯೋಗ್ಯತೆ ಇದೆಯಾ ಅಂತ ಕೇಳಿದ್ದು. ನಂತರ ಒಂದು ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದು ಎಲ್ಲವೂ ಕೂಡ ನೆನಪಾಗಿ ಕಣ್ಣೀರ್ ಜೊತೆ ಅಳು ಜೊತೆ ಖುಷಿ ಜೊತೆ ಕಣ್ಣೀರು ಕೂಡ ಬರ್ತದೆ. ಯಾಕೆ ಏನಾಯಿತು, ಖಾರನ ಚೆನ್ನಾಗಿಲ್ವಾ ಅಂದಾಗ ತುಂಬ ಚೆನ್ನಾಗಿದೆ, ಇದು ಸ್ಪೆಷಲ್ ಪಾನಿಪುರಿ, ನೀವು ಯಾರಿಗೆ ಏನು ಕೊಟ್ಟಿದ್ರು ಆದರೆ ಇದು ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್. ಪ್ರತಿ ಕರ್ಬೇವಿನ ಸೊಪ್ಪಿಗೂ ದುಡ್ಡನ್ನು ಕೇಳು ಅಂತ ಹೆಣ್ಮಕ್ಳು ಅವಳದೇ ದುಡ್ಡಲ್ಲಿ ಪಾನಿಪುರಿ ತಿಂದಾಗ ಎಷ್ಟು ಖುಷಿ ಆಗುತ್ತಲ್ವ, ಅಷ್ಟು ಖುಷಿ ಆಗ್ತದೆ. ನನ್ನದೇ ದುಡ್ಡು ಮೇಲೆ ನಾನು ಪಾನಿಪುರಿ ತಿಂತಿದ್ದೀನಿ, ನನ್ನ ಇಷ್ಟವಾದ ಪಾನಿಪುರಿ ತಿಂತಿದ್ದೀನಿ, ತುಂಬ ಖುಷಿ ಆಗ್ತದೆ ಅಣ್ಣ, ತುಂಬಾ ಚೆನ್ನಾಗಿತ್ತು ಅಂತ ಕೇಳ್ತಾನೆ. ಮತ್ತೊಂದು ಬೇಕಾ ಅಂದಾಗ ಎಷ್ಟು ಅಂತ ಕೇಳ್ತಾರೆ. ಮೂವತ್ತು ರೂಪಾಯಿ ಅಂದ ತಕ್ಷಣ ಬೇಡ ಸಾಕು, ತುಂಬ ಚೆನ್ನಾಗಿತ್ತು, ಇದು ನನ್ನ ಜೀವನದ ಅತ್ಯಂತ ಖುಷಿಯಾದ ಕ್ಷಣ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಕುಸುಮರು, ಏನ್ರಿ ಏನಿದಲ್ಲ, ಅವಳಿಗೇನೂ ಗೊತ್ತಿರಲಿಲ್ಲ, ಎಂಥ ಕೆಲಸ ಮಾಡಿದೆ ಪೂಜಾ ನೀನು ಅಂತ ಹೇಳ್ತಿದ್ರೆ, ನನಗವತ್ತು ಬುದ್ಧಿ ತಲೆ ಕೆಟ್ಟಿತ್ತು ಅಂತ, ನಾನು ಮಾಡಿದ ಸರಿಯಿಲ್ಲ ಅಂತ ನನಗೆ ಗೊತ್ತಿದೆ ಅಂತ ಪೂಜಾ ಹೇಳ್ತಿದ್ದಾಳೆ. ಅವಳಿಗೇನೂ ಗೊತ್ತಿರಲಿಲ್ಲ, ನಿಮಗೂ ಗೊತ್ತಾಗ್ಲಿಲ್ವ? ಹಾಗಿದ್ರೆ ನಿಮಗೆ ಗೊತ್ತಿತ್ತು ಆ ದುಡ್ಡನ್ನ ಕದ್ದಿದ್ದು ನೀವೇ ಅಂತ, ಶ್ರೇಷ್ಠ ದುಡ್ಡು ಅಂತ ಗೊತ್ತಿತ್ತು, ನನಗೆ ಮಾತ್ರ ಗೊತ್ತಿಲ್ಲದೆ ಇರಲಿಲ್ಲ ಅಂತ ಹೇಳಿದ್ದಕ್ಕೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಬಿಕ್ತಿಯಮ್ಮ, ನಿಜವಾಗ್ಲೂ ಅವತ್ತು ಕದ್ದಿದ್ದು ಪೂಜಾ ಅಂತ ಗೊತ್ತಿತ್ತು, ಆದರೆ ಅದು ಈಗ ಅವಳು ತಂದ್ಕೊಡ್ತಿರೋದು ಶ್ರೇಷ್ಠ ದುಡ್ಡು ಅಂತ ನನಗೆ ಗೊತ್ತಿರಲಿಲ್ಲ, ಏನೇ ಇದು ಅಂತ ಕೇಳ್ತಿದ್ರ. ಹೌದು, ಅವತ್ತು ನಾವು ಆ ಒಂದು ಹೂವಲ್ಲಿ ದುಡ್ಡಿಟ್ಟ ಮೇಲೆ ಅದನ್ನು ಶ್ರೇಷ್ಠ ಕದ್ದು ಅದನ್ನೇ ಭಾಗ್ಯಕ್ಕಂಗೆ ಸಾಲವಾಗಿ ಲಕ್ಷ್ಮಿ ಮದ್ವೆಲಿ ಕೊಟ್ಟಿದ್ದು ಅಂತ ಹೇಳ್ತಿದ್ರೆ ಏನು ನೀನು ತಪ್ಪಿಸ್ಕೊಳ್ಳೋಕೆ ಸುಳ್ಳು ಹೇಳ್ತಿಲ್ಲ ತಾನೆ ಅಂತ ಕುಸುಮವ್ರು ಕೇಳಿದ್ದಕ್ಕೆ, ಇಲ್ಲ ಅತ್ತೆ, ನಾನು ನಿಜನೇ ಹೇಳ್ತಿದ್ದೇನೆ, ಅವಳು ಅದೇ ದುಡ್ಡನ್ನು ಶ್ರಾ ಸಾಲ ಅಂತ ಶ್ರೇಷ್ಠ ಅಕ್ಕಂಗೆ ಕೊಟ್ಟು ಇವತ್ತು ಅದೇ ದುಡ್ಡನ್ನೇ ಕೇಳ್ತಿರೋದು ಅಂತ ಪೂಜೆ ಹೇಳಿದ ತಕ್ಷಣ, ಹೌದಾ, ನೀನು ಹೇಳಿದ ಮಾತೆ ನಿಜ ಆಗಿದ್ರೆ ಖಂಡಿತ ಅವಳ ಗ್ರಹಚಾರನ ಇವತ್ತು ಬಿಡಿಸೇ ಬಿಡಿಸ್ತೀನಿ, ನಮ್ಮ ದುಡ್ಡನ್ನೇ ನಮಗೆ ಸಾಲವಾಗಿ ಕೊಟ್ಟಿದ್ದಾಳ, ನಡಿ ಅಂತ ಹೇಳಿ ಎಳ್ಕೊಂಡು ಶ್ರೇಷ್ಠ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ಫೈನಲಿ ಶ್ರೇಷ್ಠ ಗ್ರಹಚಾರ ಕೆಟ್ಟಿದೆ. ಶ್ರೇಷ್ಠ ಗ್ರಹಚಾರ ಕೆಡೋದ್ರ ಜೊತೆ ತಾಂಡವ್ ಗ್ರಹಚಾರ ಕೂಡ ಕೆಟ್ಟಿರೋ ಚಾನ್ಸಸ್ ಇದೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.